ಮನೆಯಲ್ಲಿ ಸಂಪತ್ತು ತುಂಬಿರುತ್ತೆ, ಆಮೇಲೆ ಪಾಸಿಟಿವ್ ಎನರ್ಜಿ ತುಂಬಾ ಇರುತ್ತೆ ಅಂತ ಒಂದು ನಂಬಿಕೆ ಇದೆ. Hi friends, welcome back to my channel. Friends, ಇದೇನು ಅಂತ ನಿಮಗೆ ಎಲ್ಲರಿಗೂ ಗೊತ್ತು, Laughing Buddha. Laughing Buddha ಚೈನಾದಲ್ಲಿ ಜಾಸ್ತಿ ಒಂದು ನಂಬಿಕೆ ಇದೆ. ಫಿಂಗ್ ಶಿಯು ಅಂತ ಒಂದು ಅವ್ರ ಪದ್ಧತಿ ಪ್ರಕಾರ ಇದು ಭಾಳ ನಂಬಿಕೆ. ಲಾಫಿಂಗ್ ಬುದ್ಧನ ಇಡೋದು ಅವರ ದೇಶದಲ್ಲಿಂದ ಆಮೇಲೆ ಬೇರೆ ದೇಶಕ್ಕೂ ಬಂತು. ಈಗ ನಮ್ಮ ದೇಶದಲ್ಲೂ ಎಲ್ಲ ಕಡೆ ಇಡ್ತಾರೆ. ನೀವು ನೋಡಿರ್ತೀರ, ಪ್ರತಿಯೊಂದು ಅಂಗಡಿಗಳಲ್ಲಿ, ಯಾವುದೇ ಒಂದು ಅಂಗಡಿಗೆ ಹೋಗಿ ನೋಡಿ, ಅಂಗಡಿಯ ಮುಂದೆ ಫಸ್ಟ್ ಲಾಫಿಂಗ್ ಬುದ್ಧನೇ ನಿಮಗೆ ಕಾಣಿಸೋದು. ಹೋಟೆಲಿಗೆ ಹೋದರೆ ಹೋಟೆಲ್ ಆಯಿತು, ಅಥವಾ ಯಾವುದೇ ಒಂದು ಮಾಲ್ಗಳಿಗೆ ಹೋಗಲಿ, ಯಾವುದೇ ಒಂದು ಎಲ್ಲೇ ಹೋಗಿ ನೀವು ಒಂದು ಕಾರುಬಾರು ನಡೆಯುವಂಥ ಜಾಗ, ವ್ಯಾಪಾರ ವಹಿವಾಟು ನಡೆಯುವಂಥ ಜಾಗದಲ್ಲಿ ಈ Laughing Buddha ಇದ್ದೇ ಇರುತ್ತೆ ಅಲ್ವಾ? ದೊಡ್ಡದು ಸಣ್ಣದು, ಅದು ನಿಮ್ಮನ್ನು ನಗು ನಗುತ್ತಾ ಸ್ವಾಗತ ಮಾಡುತ್ತೆ. ನೋಡಿ, ನೀವು ಪ್ರತಿಯೊಂದು ಯಾವುದೇ ಒಂದು ಅಂಗಡಿಗೆ ಹೋದರೆ, ನೀವು ಭಾವಿಸಿದಿರೋ ಇಲ್ವೋ ಗೊತ್ತಿಲ್ಲ, ಅಂಗಡಿಯ ಮುಂದೆ ಅಥವಾ ಹೋಟೆಲ್ ಮುಂದೆ ಲಾಫಿಂಗ್ ಬುದ್ಧನ ಇಟ್ಟಿರ್ತಾರೆ. ತುಂಬ ನಗು ಮುಖದ ಒಂದು ಟಕ್ಲು, ಅಂದರೆ ಬೋಳು ಬೊಕ್ಕ ತಲೆಯ ಮತ್ತು ಹೊಟ್ಟೆ, ದೊಡ್ಡ ಹೊಟ್ಟೆಯ ಒಬ್ಬ ಲಾಫಿಂಗ್ ಬುದ್ಧನ ಒಂದು ಸಣ್ಣ ಸ್ಟ್ಯಾಚು, ಒಂದು ಮೂರ್ತಿ, ದೊಡ್ಡದು ಸಣ್ಣದು ಹೀಗೆ ಬೇರೆ ಬೇರೆ ಥರದ ಒಂದು ಈ ಥರದ ಮೂರ್ತಿನ ಇಟ್ಟಿರ್ತಾರೆ. ಯಾವುದೇ ಒಂದು ಸ್ಟೇಷ್ನರಿ ಅಂಗಡಿ ಹೋಗಲಿ, ಅಥವಾ ಕಿರಾಣಿ ಅಂಗಡಿಗೆ ಹೋಗಲಿ, ಅಥವಾ ಬಂಗಾರದ ಅಂಗಡಿಗೆ ಹೋಗಲಿ, ಅಥವಾ ಸಿನಿಮಾ ಹಾಲಿಗೆ ಹೋಗಲಿ, ಅಥವಾ ಮಾಲಿಗೆ ಹೋಗಲಿ, ಅಥವಾ ಬಟ್ಟೆ ಅಂಗಡಿಗೆ ಹೋಗಲಿ, ಎಲ್ಲೇ ಹೋಗಲಿ, ಹೋಟೆಲಿಗೆ ಹೋಗಲಿ, ಎಲ್ಲೇ ಹೋಗಲಿ ನೋಡಿ, ಈ ಥರದ್ದನ್ನು ಒಂದು ಇಟ್ಟಿರೋದನ್ನು ನೀವು ನೋಡಿರ್ತೀರ. ಅದು ಯಾಕೆ ಇಡ್ತಾರೆ ಅಂತ ಸ್ವಲ್ಪ ನೋಡೋಣ ಬನ್ನಿ. ಇದು ಚೈನಾದಿಂದ ಬಂದಿರೋದು. ಆ್ಯಕ್ಚುಲಿ ಚೈನಾದ ಫಿಂಗ್ ಶಿಯು ಅನ್ನೋ ಒಂದು ಪದ್ಧತಿ ಪ್ರಕಾರ ಇದು ತುಂಬ ಒಳ್ಳೆಯದು. ಅಂದರೆ ಇದನ್ನು ಇಡೋದ್ರಿಂದ, ಈ ಲಾಫಿಂಗ್ ಬುದ್ಧನ ಇಡೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಅವ್ರದ್ದು ಒಂದು ನಂಬಿಕೆ. ಅದು ಅಲ್ಲದೆ ಈ ದೇಶ ಚೈನಾದಿಂದ ಎಲ್ಲ ದೇಶದಲ್ಲೂ ಈಗ ಅದು ಒಂದು ಪ್ರಚಲಿತದಲ್ಲಿದೆ. ಚೈನಾದ ನಂತರ ಜಪಾನು, ಬೇರೆ ಬೇರೆ ದೇಶಗಳಲ್ಲೂ, ಹಾಗೆ ನಮ್ಮ ದೇಶದಲ್ಲೂ ಕೂಡ ಇದನ್ನು ಇಡೋದನ್ನು ಒಂದು ಪದ್ಧತಿ. ಈ ನಗುಮುಖದ ಒಂದು ನಾವೆಲ್ಲ ಸಣ್ಣಿರುವಾಗ ಭಟ್ರು, ದೊಡ್ಡ ಭಟ್ರು ಅಂತ ಅನ್ಕೋತಿದ್ವಿ, ಹೊಟ್ಟೆ ಭಟ್ರು ಅಂತ. ನಗುಮುಖದ ಈ ಒಂದು ಮೂರ್ತಿ ನಮ್ಮನ್ನು ಸ್ವಾಗತಿಸಿದಾಗ ನಮ್ಗೆ ಆಟೋಮೆಟಿಕ್ಕಾಗಿ ಒಂಥರ ಮುಖದಲ್ಲಿ ಸ್ಮೈಲ್ ಬಂದೇ ಬರುತ್ತೆ ನೋಡಿ. ಯಾವುದೇ ಒಂದು ನೀವು ಶಾಪಿಗೆ ಹೋದಾಗ ಅದು. ಮತ್ತು ಇನ್ನೂ ಒಂದಂದರೆ ಅದು ಮೇನ್ ಜನರು ಬರುವಂಥ ಕಣ್ಣಿಗೆ ಕಾಣುವಂಥ ಜಾಗದಲ್ಲೇ ಅದನ್ನು ಇಡ್ತಾರೆ. ಈಗ ಮನೆಯಲ್ಲೂ ಸಹ ಇದನ್ನು ಇಡ್ತಾರೆ. ನಮ್ಮ ಮನೇಲೂ ಎರಡಿತ್ತು, ಒಂದು ದೊಡ್ಡದು ನಾನು ಯಾವಾಗಲೂ ಖರೀದಿ ಮಾಡಿದ್ದೆ, ಒಂದು ಸಣ್ಣದು ನನಗೆ ಗಿಫ್ಟ್ ಬಂದಿತ್ತು. ನಾನು ಏನೋ ಒಂದು ಕಿಟ್ಟಿ ಪಾರ್ಟಿ, ಲೇಡೀಸ್ ಕಿಟ್ಟಿ ಪಾರ್ಟಿಲಿ ನಂದು ಪ್ರೈಸಿಗೆ ನನಗೆ ಇದು ಬಂದಿತ್ತು ಗಿಫ್ಟು.
ಹಾಗಾಗಿ ಅದರಲ್ಲೂ ಹೇಳ್ತಾರೆ ಜಾಸ್ತಿ ಇಂಥ ಇದನ್ನೆಲ್ಲ ಗಿಫ್ಟ್ ಸಿಕ್ಕಿದ್ರೆ ಇನ್ನೂ ತುಂಬ ಒಳ್ಳೆಯದು ಅಂತ. ಆದರೆ ಗಿಫ್ಟು ಅಂತಲ್ಲ, ನಾವು ಇದನ್ನು ಖರೀದಿನೂ ಮಾಡಿ ಅಂಗಡಿಗಳಲ್ಲೆಲ್ಲ ಇಡ್ಬೋದು, ಮನೇಲಿ ಇಡ್ಬೋದು. ಇದರಿಂದ ಪಾಸಿಟಿವ್ ಎನರ್ಜಿ ತುಂಬಾ ಬರುತ್ತೆ. ಆಮೇಲೆ ಸಂಪತ್ತು ತುಂಬಿ ಬರುತ್ತೆ ಅಂತ ಹೇಳ್ತಾರೆ. ನೋಡಿ, ಹಿಂದ್ಗಡೆ ಬೆನ್ನ ಮೇಲೆ ಅದೊಂದು ಚೀಲ, ಒಂದು ಮೂಟೆನ ಹೊತ್ಕೊಂಡು ಹೋಗಿರೋದು, ಅದು ಸಂಪತ್ತಿನ ಒಂದು ಏನು ಹೇಳ್ತಾರೆ, ಒಂದು ಗುರುತಂತೆ, ಅದು ಸಂಪತ್ತು ತುಂಬಿರುತ್ತೆ ಅಂತ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ಲಾಫಿಂಗ್ ಬುದ್ಧನ ನೀವು ಮೂರ್ತಿನ ನೋಡಿರ್ಬೋದು. ಒಂದೊಂದಕ್ಕೆ ಒಂದೊಂದು ಥರದ ಒಂದು ಇದಿದೆ, ಅದಕ್ಕೆ ನಂಬಿಕೆ ಇದೆ. ಸಂಪತ್ತು ಬರೋದು ಅಥವಾ ಅದೃಷ್ಟ ಬರೋದು ಅಥವಾ ಒಂದು ಸಮೃದ್ಧಿ ತುಂಬಿ ಹರಿಯೋದು ಅಥವಾ ಒಂದು ನಗು ನಗುತ್ತಾ ಮನೆ ತುಂಬ ಶಾಂತಿ ಇರೋದು. ಇದನ್ನು ಇಟ್ಟರೆ ಮನೆಯಲ್ಲಿ ಶಾಂತಿ ಇರುತ್ತೆ, ತುಂಬ ಒಂದು ರೀತಿ ಏನೋ ನೆಮ್ಮದಿ, ಅದೃಷ್ಟ ಬರುತ್ತೆ. ಹಾಗೆ ಭಾಳ ಜನರು ಇದನ್ನು ನಂಬುತ್ತಾರೆ. ನನಗೂ ಇದನ್ನು ತುಂಬ ಇಷ್ಟ ಆಯಿತು. ನಾನು ಮನೆಯಲ್ಲಿ ಏನೋ ಒಂದು ರೀತಿ ನಿಮಗೆ ಮನೆಯಲ್ಲಿ ಒಂಥರ ಪಾಸಿಟಿವ್ ವೈಬ್ ಇದ್ದೇ ಇರುತ್ತೆ ಅಂತ ಇದು ಇಡೋದ್ರಿಂದ ಗೊತ್ತಾಗುತ್ತೆ. ಹಾಗೆ ಇದು ನೋಡಿ, ಅಂಗಡಿಗಳಲ್ಲಿ ಮುಂದೆನೇ ಇಟ್ಟಿರ್ತಾರೆ. ಯಾಕೆ ಮುಂದೆ ಇಡ್ತಾರೆ ಗೊತ್ತಾ? ಇದು ಜನರ ಕಣ್ಣಿಗೆ ಬಿದ್ದ ಹಾಗೆ ಅದು ಒಂಥರ ಜನರ ಕಸ್ಟಮರ್ಸು ವ್ಯಾಪಾರ ಮಾಡಲಿಕ್ಕೆ ಅಂದರೆ ಜಾಸ್ತಿ ಬರ್ತಾರೆ. ಇದು ಮುಂದಿಟ್ಟಾಗ ಒಂಥರ ಅದೃಷ್ಟ ಮನೆ ತಮ್ಮ ಮನೆ ಬಾಗಿಲಿಗೆ ಅಥವಾ ತಮ್ಮ ಅಂಗಡಿಗೆ ಬಂದ ಹಾಗೆ ಜನರು ಖರೀದಿ ಮಾಡ್ತಾರಲ್ಲ, ಆವಾಗ ಅದು ಅವರಿಗೆ ಒಂದು ಲಾಭನೇ ಅಲ್ವಾ. ಇದು ಲಾಭಕ್ಕಾಗಿ, ಒಂದು ಅದೃಷ್ಟಕ್ಕಾಗಿ ಈ ಲಾಫಿಂಗ್ ಬುದ್ಧನ ಇಡೋದು ಒಂದು ಪದ್ಧತಿ. ಎಲ್ಲ ಕಡೆನೂ ಇಡ್ತಾರೆ. ಇದು ಒಂಥರ ಪಾಸಿಟಿವ್ ಎನರ್ಜಿ ಕೊಡುತ್ತೆ ಇದಿದ್ದರೆ. ಅಷ್ಟು ನಗುಮುಖದ ಒಂದು ಈ ಫೇಸನ್ನು ನೋಡಿದಾಗ ಎಲ್ಲರ ಮುಖದಲ್ಲೂ ಒಂಥರ ನೆಮ್ಮದಿ ಕಾಣಿಸುತ್ತೆ, ನಗು ಬಂದೇ ಬರುತ್ತೆ. ಎಷ್ಟು ಚೆನ್ನಾಗಿ ಕ್ಯೂಟಾಗಿರುತ್ತೆ ಅಲ್ವ, ಸಣ್ಣ ಮಗು ಗುಂಡು ಗುಂಡಾಗಿರುವಂಥದ್ದು ನಾವು ಅನ್ಕೋತೀವಿ, ಆದರೆ ಇದ್ರ ಹಿಂದೆ ತುಂಬಾ ಒಂದು ಕಾರಣ ಇದೆ. ನನಗೆ ಫಸ್ಟ್ ಗೊತ್ತಿರಲಿಲ್ಲ ಈ ಲಾಫಿಂಗ್ ಬುದ್ಧನ ಯಾಕೆ ಇಡ್ತಾರೆ ಅಂತ. ಏನೋ ನಗು ಮುಖದ ಇದು ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸುತ್ತೆ, ಮಕ್ಕಳೆಲ್ಲ ಬಂದರೆ ನೋಡಿದರೆ ಒಂಥರ ಖುಷಿ ಪಡ್ತಾರೆ ಅಂತ ಇಡ್ತಾರೆ ಅಂದ್ಕೊಂಡಿದ್ದೆ. ಯಾವುದೇ ಅಂಗಡಿಗಳಿಗೆ ಹೋದ್ರೂ ಕಾಣಿಸುತ್ತೆ ಇದು. ಆದರೆ ನಾನು ಆಮೇಲೆ ಅಂಗಡಿಯವ್ರನ್ನ ಕೇಳಿದಾಗ, ಅಲ್ಲಿ ಅಂಗಡಿ ಓನರ್ನ ಕೇಳಿದಾಗ ಅವ್ರು ಹೇಳಿದ್ರು, ಇದರಿಂದ ತುಂಬ ಪಾಸಿಟಿವ್ ವೈಬು, ಪಾಸಿಟಿವ್ ಎನರ್ಜಿ ಅಥವಾ ಅದೃಷ್ಟ, ಸಂಪತ್ತು ಇವೆಲ್ಲ ಬರುತ್ತೆ. ನಿಮ್ಮ ಮನೆಯಲ್ಲಿ ಇಡ್ಬೋದು, ನೀವು ಅಂಗಡಿಗಳಲ್ಲಿ ಇಡ್ಬೋದು. ಇದರಿಂದ ಒಂದೇನೋ ಮನೆ ಒಳಗೆ ಬರ್ತಿದ್ದಂಗೆ ಏನೋ ಒಂದು ರೀತಿ ಖುಷಿ, ನೆಮ್ಮದಿ ಸಿಗುತ್ತೆ ಅಂತ ಅವ್ರು ಹೇಳಿದ್ರು. ಮತ್ತು ವ್ಯಾಪಾರ ವಹಿವಾಟು ತುಂಬ ಚೆನ್ನಾಗಾಗುತ್ತಂತೆ ಇದರ ಇಡೋದ್ರಿಂದ, ಈ ಅಂಗಡಿಗಳಲ್ಲೆಲ್ಲ ಇಡೋದ್ರಿಂದ. ಮನೇಲಿ ಇಟ್ಟರೂ ಅಷ್ಟೇ ತುಂಬ ಇದು ಏನು ಧನ ಸಂಪತ್ತು ಐಶ್ವರ್ಯ ಬರುತ್ತೆ ಅಂತ. ಅದರಲ್ಲಿ ಬೇರೆ ಬೇರೆ ರೀತಿಯ ಒಂದು ಇದಿರುತ್ತೆ. ಈ ಥರ ಬೆನ್ನು ಮೂಟೆ, ಬೆನ್ನ ಮೇಲೆ ಮೂಟೆ ಇಟ್ಕೊಂಡು ಹೋಗೋದು ಅಥವಾ ಕೈಯಲ್ಲೇನೋ ಹಿಡ್ಕೊಂಡು ಹೋಗೋದು, ಇದೇ ಥರ ಬೇರೆ ಬೇರೆದೆಲ್ಲ ಇರುತ್ತೆ. ಅದಕ್ಕೆಲ್ಲ ಬೇರೆ ಬೇರೆ ರೀತಿ ಕಾರಣಗಳಿದೆ ಅಂತ ಅವ್ರು ಹೇಳಿದ್ರು. ಆವಾಗ ನನಗೆ ಗೊತ್ತಾಯಿತು ಇದ್ರ ಬಗ್ಗೆ ಏನು ಅಂತ.
ನನಗೆ ಅದಕ್ಕೂ ಮುಂಚೆ ಈ ಒಂದು 7-8 ವರ್ಷದಿಂದ ಒಂದು ಗಿಫ್ಟ್ ಸಿಕ್ಕಿತ್ತು, ಸಣ್ಣ ಬುದ್ಧ ಇದೆಯಲ್ಲ ಅದು. ನನಗೆ ಅದ್ರ ಬಗ್ಗೆ ಐಡಿಯಾ ಅಷ್ಟೊಂದು ಇರಲಿಲ್ಲ, ಏನೋ ಚೆನ್ನಾಗಿದೆ ಕೊಟ್ಟಿದ್ದಾರೆ ಗಿಫ್ಟು ಅಂತ ನಾನು ತುಂಬ ಚೆನ್ನಾಗಿ ಅದನ್ನು ಇಟ್ಕೊಂಡು ಯಾವತ್ತೂ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ತಾ ಇರ್ತೀನಿ. ಆಮೇಲೆ ಇದನ್ನು ನಾನು ನನಗೆ ಅದ್ರ ಬಗ್ಗೆ ಗೊತ್ತಾದ ಮೇಲೆ ನಾನೇ ಒಂದು ಖರೀದಿ ಮಾಡ್ಕೊಂಡು ಬಂದೆ. ಮತ್ತು ನಾನು ಮನೇಲಿ ಇಡೋಣ ಅಂತ. ನೀವು ಈ ಥರ ಇಟ್ಟಿಲ್ಲ ಅಂದರೆ ಖಂಡಿತ ಇಟ್ಟು ನೋಡಿ, ಏನೋ ಒಂದು ರೀತಿ ಖುಷಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಯಾರಿಗೆ ಗೊತ್ತು, ಇದೆಲ್ಲ ಇಡೋದ್ರಿಂದ ಅದೃಷ್ಟ ನಮ್ಮದಾಗಬಹುದು, ಸಂಪತ್ತು ನಮಗೆ ಜಾಸ್ತಿ ಆಗಬಹುದು. ಒಂದು ನಂಬಿಕೆ ಇಡೋಣ ಅಲ್ವಾ, ಇದು ಮೂಢನಂಬಿಕೆ ಅಲ್ಲ. ಚೈನಾದಲ್ಲಂತೂ ತುಂಬಾ ಇದನ್ನು ಪೂಜಿಸ್ತಾರೆ. ಆಮೇಲೆ ನಮ್ಮ ದೇಶದಲ್ಲೂ ನೋಡಿ, ನೀವು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಪ್ರತಿಯೊಂದು ಅಂಗಡಿಗಳಲ್ಲೂ ಇದ್ದೇ ಇರುತ್ತೆ ಅಲ್ವಾ. ಅದು ಒಂದು ನಮ್ಮ ಭಾವನೆ. ಇದು ನಿಜವಾಗ್ಲೂ ಇಡೋದ್ರಿಂದ ಒಂದು ರೀತಿ ಸಂಪತ್ತು ಭರಿತವಾಗಿರುತ್ತೆ, ಅದೃಷ್ಟ ಮತ್ತು ಪಾಸಿಟಿವ್ ಥಿಂಕ್ ಬಂದೇ ಬರುತ್ತೆ. ಪಾಸಿಟಿವ್ ಮನೆ ತುಂಬ ಶಾಂತಿಯಿಂದ ಇರುತ್ತೆ ಅಂತ ಆ ನಗುಮುಖದ ಒಂದು ಬುದ್ಧನ ನೋಡಿದಾಗಲೇ ಖುಷಿ. Laughing Buddha ಅಂತಲೇ ಹೆಸರು. ಹೇಗೆ ಅನ್ನಿಸ್ತು ಅಂತ ಹೇಳಿ ನನ್ನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೀವು ಲಾಫಿಂಗ್ ಬುದ್ಧನ ಮನೆಗೆ ತಂದಿಲ್ಲ ಅಂದರೆ ತಂದಿಟ್ಟು ನೋಡಿ, ನಿಮಗೂ ತುಂಬ ಚೆನ್ನಾಗಿ ಅನಿಸುತ್ತೆ. ಒಂಥರ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.